ಇಂದಿನಿಂದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿದೆ. ಬೆಂಗಳೂರು ನಗರ ಹೊರತುಪಡಿಸಿ ರಾಜ್ಯಾದ್ಯಂತ ಸಮೀಕ್ಷೆ ಪ್ರಾರಂಭ ಮಾಡಿದ್ದಾರೆ. ವಿವಾದ ಗೊಂದಲಗಳ ನಡುವೆ ಕೂಡ ಸರ್ವೆ ಆರಂಭ ಆಗಿದೆ. ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಹದಿನೈದು ದಿನಗಳ ಕಾಲ, ಹದಿನೈದರಿಂದ ಹದಿನಾರು ದಿನ ನಡೆಯುತ್ತೆ ಇದು. ಇವತ್ತಿನಿಂದ ಅಕ್ಟೋಬರ್ ಏಳರವರೆಗೆ ಒ ಬಿ ಸಿ ಆಯೋಗದಿಂದ ನಡೀತಾ ಇರುವಂತಹ ಸಮೀಕ್ಷೆ ಇದು. ಅರವತ್ತು ಪ್ರಶ್ನೆ ಕೇಳ್ತಾರೆ ನಿಮಗೆ ಗಣತಿ ಮಾಡೋಕೆ ಬರೋದು. ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಮೂಲ ದಾಖಲೆಯಾಗಿ ಕನ್ಸಿಡರ್ ಮಾಡ್ತಾರೆ. ಒಟ್ಟು ಸಾವಿರದ ಐನೂರ ಅರವತ್ತೊಂದು ಜಾತಿಗಳಿದಾವೆ. ಅದರಲ್ಲಿ ಈ ಕ್ರಿಶ್ಚಿಯನ್ ಧರ್ಮದೊಂದಿಗೆ ಕೆಲವೊಂದಿಷ್ಟು ಹಿಂದೂ ಹೆಸರು ಸೇರಿಸಿದ್ರು. ಹಿಂದೂ ಜಾತಿಗಳು ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ವಿಶ್ವಕರ್ಮ. ಅದರಲ್ಲಿ ಮೂವತ್ತ್ಮೂರು ತೆಗೆದು ಹಾಕಿದ್ದಾರೆ ನಲವತ್ತಾರರ ಪೈಕಿ. ಅಂದರೆ ಈಗ ಸಾವಿರದ ಐನೂರ ಇಪ್ಪತ್ತೆಂಟು ಜಾತಿಗಳ ಪಟ್ಟಿಯನ್ನ ಆ ಕಾಲಂಗಳಲ್ಲಿ ನೀಡಿದೆ. ಒಟ್ಟು ಎರಡು ಲಕ್ಷ ಸಿಬ್ಬಂದಿಯಿಂದ ಹದಿನಾರು ದಿನಗಳ ಕಾಲ ಈ ಸಮೀಕ್ಷೆ ನಡೆಯುತ್ತೆ. ಎಲ್ಲ ಬಹುತೇಕವಾಗಿ ಶಿಕ್ಷಕರಿದ್ದಾರೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಒಟ್ಟು ನಾನ್ನೂರ ಇಪ್ಪತ್ತು ಕೋಟಿ ವೆಚ್ಚವನ್ನು ಮಾಡ್ತಾ ಇದ್ದಾರೆ. ಒಂದು ಪಾಯಿಂಟ್ ಏಳು ಐದು ಲಕ್ಷ ಶಿಕ್ಷಕರು ಸೇರಿ ಒಟ್ಟು ಎರಡು ಲಕ್ಷ ಸಿಬ್ಬಂದಿ ಭಾಗಿಯಾಗಿದ್ದಾರೆ. ಡಿಸೆಂಬರ್ ತಿಂಗಳಲ್ಲಿ ಸರ್ಕಾರಕ್ಕೆ ವರದಿಯನ್ನ ಕೊಡುತ್ತೆ ಆಯೋಗ. ಇನ್ನು ಹೈಕೋರ್ಟ್ನಲ್ಲಿ ಜಾತಿ ಗಣತಿ ಅರ್ಜಿ ವಿಚಾರಣೆ ಆಯಿತು. ನಾಳೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಭವಿಷ್ಯ ನಿರ್ಧಾರ ಆಗುತ್ತೆ. ಮಧ್ಯಂತರ ತಡೆಯಾಜ್ಞೆ ಕುರಿತು ವಿಚಾರಣೆ ನಡೀತು. ಯಾಕೆಂದ್ರೆ ಸಾಕಷ್ಟು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಸಲ್ಲಿಕೆಯಾಗಿದ್ದಾವೆ. ವೀರಶೈವ ಮಹಾಸಭಾ, ಒಕ್ಕಲಿಗ ಸಮುದಾಯದಿಂದ ಮತ್ತು ಸಾರ್ವಜನಿಕರು ಕೂಡ ಅವ್ರಿಗೆ ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಾಳೆಗೆ ಅರ್ಜಿಯನ್ನ ಹೈಕೋರ್ಟ್ ಈಗ ಮುಂದೂಡಿದೆ. ಅರ್ಜಿದಾರರ ವಾದದಲ್ಲಿ ಹುರುಳಿರುವಂತಿದೆ ಅಂತ ಹೈಕೋರ್ಟ್ ಹೇಳಿದೆ. ಸದ್ಯಕ್ಕೆ ಸರ್ವೆ ಮುಂದೂಡಲು ಸಾಧ್ಯವೇ ಅಂತ ಹೈಕೋರ್ಟ್ ಕೇಳಿದೆ ಈಗ. ಹಾಗಾಗಿ ಹೇಳಕ್ಕಾಗೋದಿಲ್ಲ, ಸರ್ವೆ ಬಂದಾದರೂ ಆಗಬಹುದು ಅಥವಾ ಕಂಟಿನ್ಯೂ ಕೂಡ ಆಗಬಹುದು. ನೋಡ್ಬೇಕು ಏನೆಲ್ಲ ನಿರ್ಧಾರಗಳಾಗುತ್ತೋ ಅಂತ ಹೇಳಿ. ಯಾಕಂದರೆ ಸರ್ಕಾರ ಹೇಳಿದೆ ಬಹಳ ಸ್ಪಷ್ಟವಾಗಿ, ನಾವೆಲ್ಲ ತಯಾರಿಯನ್ನು ಒಂದು ಎರಡು ಮೂರು ತಿಂಗಳಿಂದ ಮಾಡ್ಕೊಂಡಿದ್ವಿ ಅಂತ ಹೇಳಿ. ಜೊತೆಗೆ ಈ ಹಿಂದೆ ಕಾಂತರಾಜ್ ಆಯೋಗದ ವರದಿ ಇತ್ತು, ಅದು ಕೆಲವೊಂದಿಷ್ಟು ಗೊಂದಲಗಳಿಂದ ಕೂಡಿತ್ತು. ಇದು ಜಾತಿ ಗಣತಿ ಅಲ್ಲ, ಆ ಕುಟುಂಬದ ಆರ್ಥಿಕ ಸ್ಥಿತಿಗತಿಗಳನ್ನು, ಅವರ ಶೈಕ್ಷಣಿಕ ವ್ಯವಸ್ಥೆಯನ್ನು ಗುರುತಿಸಿ ಅವರಿಗೆ ಮೇಲಕ್ಕೆತ್ತುವಂಥ ಒಂದು ಸರ್ಕಾರದ ಪ್ರಯತ್ನ ಇದು ಅಂಥೇಳಿ siddaramaiah ಹೇಳ್ತಾ ಬರ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಭಾರಿ ಗೊಂದಲ ವಿವಾದಗಳ ಮಧ್ಯೆ ರಾಜ್ಯಾದ್ಯಂತ ಸರ್ವೆ ಶುರುವಾಗಿದೆ. ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹದಿನೈದು ಹದಿನಾರು ದಿನದಲ್ಲಿ ಇದು ಕಂಪ್ಲೀಟ್ ಆಗಬಹುದಾ? ಈಗ ಗೊಂದಲಗಳು ಹಾಗೇ ಇದೆಯಾ, ಅಂದ್ರೆ ಬಗೆಹರಿದಿದೆಯಾ? ಈಗ ಹೈಕೋರ್ಟ್ನಲ್ಲಿ ಏನ್ ಬೇಕಾದರೂ ಕೂಡ ನಿರ್ಧಾರಗಳು ಬರಬಹುದು. ಈಗ ಬೆಂಗಳೂರಿನಲ್ಲಿ ವಿಳಂಬ ಆಗಲಿಕ್ಕೆ ಕಾರಣ ಏನು? ಜೊತೆಗೆ ಸರ್ಕಾರ ಕೊಡ್ತಿರುವಂತಹ ಸಮರ್ಥನೆಗಳೇನು?
ಪ್ರಭು, ಸಾಕಷ್ಟು ವಿವಾದದ ನಂತರ ಇವತ್ತಿನಿಂದ ಜಾತಿ ಗಣತಿ ಆರಂಭವಾಗಿದೆ. ಈಗಾಗಲೇ ಎರಡು ಲಕ್ಷ ಸಿಬ್ಬಂದಿಗಳು, ಶಿಕ್ಷಕರು ಮತ್ತೆ ಸ್ಥಳೀಯ ಮಟ್ಟದಲ್ಲಿರುವಂತಹ ಸರ್ಕಾರಿ ಸಿಬ್ಬಂದಿಗಳನ್ನ ಈ ಒಂದು ಜಾತಿ ಗಣತಿಯಲ್ಲಿ ತೊಡಗಿಸಿಕೊಳ್ಳಲಾಗಿದೆ. ಅವರು ಈಗಾಗಲೇ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಪ್ರತಿ ಮನೆಗಳನ್ನ ತಲುಪುವಂತ ಒಂದು ಕೆಲಸವನ್ನ ಇವತ್ತಿನಿಂದ ಆರಂಭ ಮಾಡಿದ್ದಾರೆ. ಅವರಿಗೆ ಈಗಾಗಲೇ ಟ್ರೈನ್ ಅಪ್ ಅನ್ನು ಕೂಡ ಮಾಡಲಾಗಿತ್ತು. ಯಾವ ರೀತಿಯಾಗಿ ಗಣತಿಯನ್ನ ಮಾಡಬೇಕು, ಎಷ್ಟು ಪ್ರಶ್ನೆಗಳನ್ನ ಇರುತ್ತೆ, ಎಷ್ಟು ಪ್ರಶ್ನೆಗಳಿಗೆ ನೀವು ಅವರ ಜನರಿಂದ ಉತ್ತರವನ್ನ ಪಡ್ಕೊಳ್ಬೇಕು, ಅದರ ಒಂದು ಸಮಗ್ರವಾದಂಥ ತರಬೇತಿಯನ್ನ ಈಗಾಗಲೇ ಆ ಗಣತಿದಾರರಿಗೂ ಕೂಡ ಕೊಡಲಾಗಿತ್ತು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒಗಳು ಕೂಡ ಸ್ಥಳೀಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅವರಿಗೆ ಆ, ತರಬೇತಿಯನ್ನ ನೀಡಿದ್ರು. ಇದು ಇವತ್ತಿನಿಂದ ಈಗ ಆರಂಭವಾಗಿದೆ. ಅಕ್ಟೋಬರ್ ಏಳರವರೆಗೆ ಈ ಒಂದು ಗಣತಿ ಕಾರ್ಯ ನಡೆಯುತ್ತೆ. ಸುಮಾರು ಹದಿನಾರು ದಿನಗಳಾಗತ್ತೆ ಈ ಒಂದು ಗಣತಿಯನ್ನ ಹದಿನಾರು ದಿನಗಳವರೆಗೆ ಆ ಅದು ಏನು ಸಮೀಕ್ಷೆಯನ್ನ ಮಾಡಿ ನಂತರ ಸರ್ಕಾರಕ್ಕೆ ವರದಿಯನ್ನ ಕೊಡುವಂತ ಒಂದು ನಿರ್ಧಾರಗಳು ಇದರ ಹಿಂದೆ ಇದೆ. ಇದರ ನಡುವೆ ಕೋರ್ಟ್ನಲ್ಲೂ ಕೂಡ ಇದರ ವಿಚಾರಣೆ ಮುಂದುವರೆದಿದೆ. ಸಾಕಷ್ಟು ಗೊಂದಲಗಳಿದೆ, ಹಾಗಾಗಿ ಇದನ್ನ ತಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ನಲ್ಲಿ ಕೂಡ ವಿಚಾರಣೆಗಳು ಮುಂದುವರೆದಿದೆ. ಹಾಗೆ ಮತ್ತೊಂದು ಕಡೆ ಬೇಡಿಕೆಗಳು ಕೂಡ ಹೆಚ್ಚಾಗ್ತಾ ಇದೆ. ಇವತ್ತು ಕೂಡ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಒಕ್ಕಲಿಗ ಸಮುದಾಯದ ನಾ ನಿಯೋಗ ಭೇಟಿಯನ್ನ ಮಾಡಿ ಸದಾಶಿವನಗರದಲ್ಲಿ ಅವರಿಗೂ ಕೂಡ ಒತ್ತಡವನ್ನ ಕೊಟ್ಟಿದೆ. ತೆಲಂಗಾಣದಲ್ಲಿ ಮೂರುವರೆ ಕೋಟಿ ಜನಸಂಖ್ಯೆ ಇದೆ. ಆ ಮೂರುವರೆ ಕೋಟಿ ಜನಸಂಖ್ಯೆಯನ್ನ ಸಮೀಕ್ಷೆ ಮಾಡೋದಕ್ಕೆ ಸುಮಾರು ನಲವತ್ತಾರು ದಿನಗಳ ಕಾಲ ಅಲ್ಲಿ ಸಮಯವನ್ನ ತೆಗೆದುಕೊಳ್ಳಲಾಗಿದೆ. ಆದ್ರೆ ಇಲ್ಲಿ ಕೇವಲ ಹದಿನಾರು ದಿನದ ಒಳಗಡೆ ಏಳು ಕೋಟಿ ಜನಸಂಖ್ಯೆಯ ಜನಗಣತಿಯನ್ನ ಯಾವ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯ ಇದೆ? ಹಾಗಾಗಿ ಈ ಸಮಯಾವಕಾಶವನ್ನ ಮತ್ತಷ್ಟು ವಿಸ್ತರಣೆ ಮಾಡಬೇಕು. ಹಾಗಾಗಿ ಸರ್ಕಾರಕ್ಕೆ ನೀವು ಅದನ್ನ ಸೂಚನೆಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಖರ್ಗೆಯವರನ್ನು ಕೂಡ ಇವತ್ತು ಭೇಟಿ ಮಾಡಿದ್ದಾರೆ. ಅವರ ಮೇಲೂ ಕೂಡ ಒತ್ತಡವನ್ನ ತಂದಿದ್ದಾರೆ. ಹಾಗೆ ಒಕ್ಕಲಿಗ ಸಮುದಾಯದ ಸಭೆಯಲ್ಲೂ ಕೂಡ ಇದೇ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಲಿಂಗಾಯತ ಸಮುದಾಯದ ನಾಯಕರ ಸಭೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಒತ್ತಡವನ್ನ ತರಲಾಗಿತ್ತು.
Okay
ಸೊ ಹಾಗಾಗಿ ಸರ್ಕಾರ ಮುಂದೆ ಅವಕಾಶಗಳಿದೆ. ಯಾಕೆಂದ್ರೆ ಹದಿನೈದು ಹದಿನಾರು ದಿನಗಳು ಆಗ್ತಿದ್ದಾಗೆ ವರದಿ ಸಂಪೂರ್ಣವಾಗಿ ಆಗತ್ತೆ, ಸಮೀಕ್ಷೆ ಆಗತ್ತೆ ಅಂತೇಳಿ ಇಲ್ಲಿ ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಒಳ ಮೀಸಲಾತಿ ಸಂದರ್ಭದಲ್ಲಿ ಇಷ್ಟು ದಿನಗಳ ಕಾಲ ಸಮಯಾವಕಾಶವನ್ನ ತೆಗೆದುಕೊಂಡಿತ್ತು ಅನ್ನುವಂಥದ್ದನ್ನ ಎಲ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಸಮಯವನ್ನ ವಿಸ್ತರಣೆ ಮಾಡಬಹುದು. ಯಾಕೆಂದ್ರೆ ಆ ಸಮಯದ ಅವಧಿ ಮುಗಿತಾ ಇದೆ ನಾಳೆಗೆ ಎನ್ನುವಾಗ ಮತ್ತೆ ಹಿಂದುಳಿದ ವರ್ಗಗಳ ಆಯೋಗ ಸರ್ಕಾರಕ್ಕೆ ಪತ್ರವನ್ನ ಬರೆಯುತ್ತೆ. ಸರ್ಕಾರಕ್ಕೆ ಪತ್ರವನ್ನ ಬರೆದ ನಂತರ ಸರ್ಕಾರ ಮತ್ತಷ್ಟು ದಿನ ಅವರಿಗೆ ಅವಧಿಯನ್ನ ವಿಸ್ತರಣೆ ಮಾಡಬಹುದು. ಆದ್ರೆ ಈ ವಿವಾದಗಳು, ಯಾಕೆಂದ್ರೆ ಸುಮಾರು ಮೂವತ್ಮೂರು ಕೃಷಿಯನ್ನು ಹಿಂದೂ ಕಾಲಂಗಳ ಬಗ್ಗೆ ಏನು ಸಾಕಷ್ಟು ವಿವಾದ ಇದ್ದಿತ್ತು, ಆ ಕಾಲಂಗಳನ್ನ ಬಿಟ್ಟು ಉಳಿದ ಕಾಲಂಗಳನ್ನ ಭರ್ತಿ ಮಾಡೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಅರವತ್ತು ಪ್ರಶ್ನೆಗಳನ್ನ ಹಾಕಲಾಗಿದೆ. ನಿಮ್ಮ ಉದ್ಯೋಗ ಏನು, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ವಯಸ್ಸಾದವರು ಎಷ್ಟು ಜನ ಇದ್ದಾರೆ, ಯುವಕರು ಎಷ್ಟು ಜನ ಇದ್ದಾರೆ, ಯುವತಿಯರು ಎಷ್ಟು ಜನ ಇದ್ದಾರೆ, ಮದುವೆ ಆದಂಥವ್ರು ಯಾರು, ಸಿಟಿಗಳಲ್ಲಿ ವಾಸ ಮಾಡ್ತಾ ಇರುವಂಥವ್ರು ಯಾರು, ನಿಮ್ಮ ಉಪಕಸುಬು ಯಾವುದು, ಕುಲಕಸುಬು ಯಾವುದು, ನಿಮ್ಮಲ್ಲಿ ಎಷ್ಟು ಜನ ಶಿಕ್ಷಣ ಶೈಕ್ಷಣಿಕ ಅರ್ಹತೆ ಯಾವ ರೀತಿಯಾಗಿದೆ, ಪದವಿ ಪಡೆದವರು ಯಾರು, ಸ್ನಾತಕೋತ್ತರ ಪದವೀಧರರು ಇದ್ದಾರಾ, ಎಂಜಿನಿಯರಿಂಗ್ ಪದವೀಧರರು ಇದ್ದಾರಾ, ವೈದ್ಯಕೀಯ ಪದವೀಧರರು ಇದ್ದಾರಾ, ಎಸ್ ಎಸ್ ಎಲ್ ಸಿ ಓದಿರುವಂಥವ್ರು ಎಷ್ಟು ಮಂದಿ ಇದ್ದಾರೆ, ಈ ರೀತಿಯಾಗಿ ಸಂಪೂರ್ಣವಾದಂಥ ಒಂದು ಮಾಹಿತಿಗಳನ್ನ ಪ್ರಶ್ನೆಗಳನ್ನ ಹಾಕಿ ಅವರಿಂದ ಪಡೆದುಕೊಂಡು ಡಿಜಿಟಲ್ ಆ್ಯಪ್ ಮೂಲಕ ಇದನ್ನ ನಮೂದು ಮಾಡಲಾಗತ್ತೆ.
Okay
ಜೊತೆಗೆ ಅವರ ಹಿಂದೆ ಇದ್ದಂತಹ ಜಾತಿ ಯಾವುದು, ಅಕಸ್ಮಾತ್ ಒಂದು ವೇಳೆ ಏನಾದರೂ ಮತಾಂತರಗೊಂಡಿದ್ರ, ಯಾವಾಗ ಮತಾಂತರ ಆಗಿದ್ರು, ಯಾವ ಧರ್ಮಕ್ಕೆ ಮತಾಂತರವನ್ನ ಆಗಿದ್ರು, ಸೊ ಆ ಮುನ್ ಹಿಂದೆ ಇದ್ದಂತಹ ಜಾತಿ ಯಾವುದು, ಅದರ ಉಪಜಾತಿ ಯಾವುದು, ಇದೆಲ್ಲವನ್ನು ಕೂಡ ಅಲ್ಲಿ ಉಲ್ಲೇಖವನ್ನು ಮಾಡಲಾಗತ್ತೆ. ಇದರ ಒಂದು ಸಮಗ್ರವಾದಂಥ ಒಂದು ಮಾಹಿತಿಗಳನ್ನ ಪಡೆದು ಡಿಸೆಂಬರ್ ಒಳಗೆ ಈ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವಂತ ಒಂದು ಸಾಧ್ಯತೆಗಳಿದೆ ಪ್ರಭು.
okay Thank you Shivakumar ಮಾಹಿತಿಗಾಗಿ.